ಆತ್ಮೀಯರೇ, ನಮಸ್ಕಾರ. ಇವತ್ತು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಕಾರ್ ಭೋಸಗಾ ಅನ್ನುವಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಈ ಒಂದು ಗ್ರಾಮದಲ್ಲಿ ನಾವಿದ್ದೇವೆ. ಇವತ್ತಿನ ದಿವಸ ಸಾವಿರಾರು ಜನರಿಗೆ ಇವತ್ತಿನ ದಿವಸ ಸಾಹಿತ್ಯದ ಮೂಲಕ ಆಗಿರ್ಬೋದು, ಸ್ವಂತ ರಚನೆ ಮಾಡಿರ್ತಕ್ಕಂಥ ಹಾಡುಗಳನ್ನ ಹಾಡಿ ಇವತ್ತಿನ ದಿವಸ ಸುಮಾರು ಸಾವಿರಾರು ಜನರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಜಾನಪದ ಸಾಹಿತ್ಯ ಲೋಕದಲ್ಲಿ ಆಗಿರ್ಬೋದು, ಭಾವಗೀತೆಗಳ ಮೂಲಕ ಆಗಿರ್ಬೋದು, ಇವತ್ತಿನ ದಿವಸ ರಚನೆಯನ್ನು ಮಾಡಿ ಈ ಭಾಗದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥ ನಾವು ಸರ್ ಅವ್ರ ಜೊತೆಗೆ ನಾವು ನಾಗಣ್ಣ ಸರ್ ಅವ್ರ ಜೊತೆಗೆ ನಾವು ವಿಶೇಷ ಸಂದರ್ಶನ ನಾವು ಇಟ್ಕೊಂಡಿದ್ದೇವೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಊರು?
ಕಾರ್ ಭೋಸಗಾ ಸರ್.
ಕಾರ್ ಭೋಸಗಾ ಅಂದ್ರೆ ತಾವು ಅಫಜಲ್ಪುರ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಸುಕ್ಷೇತ್ರ ಕಾರ್ ಭೋಸಗಾದಲ್ಲಿ ತಾವಿದ್ದೀರಿ.
ಹೌದು ಸರ್.
ಇವತ್ತಿನ ದಿವಸ ನಿಮಗೆ ಈ ಜಾನಪದ ಸಾಹಿತ್ಯ ಲೋಕದಲ್ಲಿ ಆಗಿರ್ಬೋದು, ಭಾವಗೀತೆಗಳಾಗಿರ್ಬೋದು, ದೇವರ ಹಾಡುಗಳನ್ನು ತಾವು ಹಾಡಿದ್ದೀರಿ.
ಹೌದು ಸರ್.
ಇದನ್ನ ಯಾಕೆ ಹಾಡಬೇಕು, ಈ ಲೋಕದಲ್ಲಿ ನಾವು ಯಾಕೆ ಬರಬೇಕು ಅನ್ನುವಂಥ ಆಲೋಚನೆ ತಮಗೆ ಬಂತು ಸರ್?
ಇದು ಸಂಗೀತ ಅನ್ನೋದು ನಮ್ಮ ಮನೆಯೊಳಗೆ ಪರಂಪರೆಯಾಗಿ ಬಂದಿದೆ ಸರ್. ಮೊದಲು ನಮ್ಮ ಕಾಕಾದಿರು ಹಾಡ್ತಿರ್ರಿ, ತದನಂತರ ನಮ್ಮ ತಂದೆಯವರು ಹಾಡ್ತಿದ್ರು, ಅದಾದ ನಂತರ ನಮ್ಮ ಅಣ್ಣವ್ರು ಹಾಡ್ತಿದ್ರು ಸರ್. ಅದಾದ ನಂತರ ನಮಗೆ ಬಂದಿದೆ. ಈಗ
ಬಂದಿದೆ ಅಂತ ಹೇಳಿದ್ರೆ ಇವತ್ತಿನ ದಿವಸ ಇಡೀ ಅಂದ್ರೆ ಇಡೀ ನಿಮ್ಮ ಕುಟುಂಬದಲ್ಲಿ ಪರಂಪರೆಯಾಗಿ ಬಂದಿರತಕ್ಕಂಥದ್ದು, ಅಥವಾ ತಾವು ಏನಾದ್ರೂ ನಮ್ಮ ಸ್ವಂತ ಆಲೋಚನೆ ಇಟ್ಕೊಂಡು ಈಗ ನಾವು ಹಾಡ್ಬೇಕಪ್ಪ, ನಾನು ಒಬ್ಬ ಸಾಹಿತ್ಯಗಾರ ಆಗ್ಬೇಕು, ನಾವು ಕೂಡ ಒಬ್ಬ ಗವಾಯಿ ಆಗ್ಬೇಕು ಅನ್ನುವಂಥ ಆಲೋಚನೆ ಇಟ್ಕೊಂಡು ಮಾಡಿದಾರೆ ನೀವು?
ಇಲ್ಲ, ಸಂಗೀತ ಪರಂಪರೆಯಾಗಿ ಬಂದಿದೆ ಸರ್. ಈಗ ನಮಗೆ ಸಂಗೀತ ಬಂದ ಬಳಿಕ ನಮಗೆ ಆಲೋಚನೆ ಅಂದ್ರೆ ನಾವು ಒಬ್ಬ ಸಾಹಿತ್ಯಗಾರ ಆಗಬೇಕು, ಸಂಗೀತ ಟ್ಯೂನಿಂಗ್ ಹಾಕಿ ಸಾಹಿತ್ಯವನ್ನು ಬರೀಬೇಕು, ಎಲ್ಲ ಕಲಾವಿದರಂಗೆ ನಾವು ಒಬ್ಬ ಸಾಹಿತ್ಯಗಾರ ಆಗ್ಬೇಕಂತ ಹವ್ಯಾಸ ಇದೆ ಸರ್.
ಅಂದ್ರೆ ಈಗ ಸುಮಾರು ಈ ಸಾಹಿತ್ಯ ಲೋಕದಲ್ಲಿ ತಾವು ಎಷ್ಟು ಸ್ವಂತ ರಚನೆ ಹಾಡುಗಳನ್ನು ಹಾಡಿ ಇವತ್ತಿನ ದಿವಸ ಎಷ್ಟು ಸ್ವಂತ ಸಾಹಿತ್ಯದ ಮೂಲಕ ತಾವು ಬರೆದಿದ್ದೀರಿ ಸರ್?
ಒಂದು 12-13 ಹಾಡುಗಳು ಬರ್ತಿದೆ ಸರ್.
12-13 ತಮ್ಮ ಸ್ವಂತ ರಚನೆ ಮಾಡಿ ಹಾಡ್ತಕ್ಕಂಥದ್ದು.
ಹೌದು ಸರ್.
ಅಂದ್ರೆ ಈಗ ಸುಮಾರು ಈಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪುರಾಣಗಳಲ್ಲಾಗಿರ್ಬೋದು ಅಥವಾ ನಿಮ್ಮ ಸ್ವಂತ ರಚನೆ ಮಾಡಿರ್ತಕ್ಕಂಥ ಹಾಡುಗಳು, ಎಲ್ಲಿ ನಿಮ್ಮ ಹಾಡುಗಳನ್ನ ತಾವು ತೋರಿಸಿದ್ರಿ?
ಈಗ ಕೆಲವೊಂದು ಫಂಕ್ಷನ್ಗಳದಾಗ ಹಾಡಿದ್ದೇವೆ ಸರ್. ನಮ್ಮ ಗ್ರಾಮದಾಗ ಜಾತ್ರೆ ನಿಮಿತ್ತವಾಗಿ ಕಾಡಸಿದ್ದೇಶ್ವರನ ಬಗ್ಗೆ ಭಕ್ತಿ ಗೀತೆಗಳನ್ನು ಬರೆದಿದ್ದೆವು. ಜಾತ್ರೆ ಬಗ್ಗೆ ನಮ್ಮ ಪುರಾಣ ಕಾರ್ಯಕ್ರಮಗಳದಾಗ ಬರೆದು ಹಾಡಿದ್ದೇವೆ ಸರ್. ಇನ್ನು ಕೆಲವು ಅಂದ್ರೆ ನಾವು ಈಗ ಎಲ್ಲೆಡೆ ನಾವು ಸರಿ ಹೋದಲ್ಲಿ ಸಂಗೀತ ಕಾರ್ಯಕ್ರಮಕ್ಕೆ ನೈಟ್ ಕಾರ್ಯಕ್ರಮ ಹೋಗ್ತೇವೆ ಸರ್. ಹೋದ್ರಂದ್ರೆ ಆ ಸರಿ ಹೋದವ್ರ ಮೇಲೆ ಸಾಹಿತ್ಯ ಅಲ್ಲೇ ರಚನೆ ಮಾಡಿ ಅಲ್ಲೇ ಹಾಡಿ ಇದು ಮಾಡಿ ಬರ್ತೇವೆ ಸರ್.
ಅಂದ್ರೆ ಈಗ ಒಬ್ಬ ಯಶಸ್ವಿ ವ್ಯಕ್ತಿ ಹಿಂದ್ಗಡೆ ಇವತ್ತಿನ ದಿವಸ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಒಬ್ಬ ಯಶಸ್ವಿ ವ್ಯಕ್ತಿ ಹಿಂದ್ಗಡೆ ಒಬ್ಬ ಗುರು ಅಂತ ಇರ್ತಾರೆ, ಒಬ್ಬರು ಮಾರ್ಗದರ್ಶಕರು ಇರ್ತಾರೆ ಅಂತಿರ್ತಾರೆ.
ಹಾಂ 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 ಹೌದು ಸರ್.
ಅದಕ್ಕೆ ತಮ್ಗೆ ಯಾರಿದ್ದಾರೆ ಸರ್?
ಇಲ್ಲ, ನಮಗಂತ ಗುರು ನಾ ಎಲ್ಲಿ ಕಲ್ತಿಲ್ಲ ಸರ್ ಸಂಗೀತ ರೀ. ಈಗ ನಾವು ನಮ್ಮ ಗ್ರಾಮದಾಗೆ ಭಜನಾದಾಗೆ ಹಾಡ್ಕೋತ ಹಾಡ್ಕೋತ ಕಲ್ತೀವಿ ಸರ್.
ಅಂದ್ರೆ ತಮ್ಮ ಸ್ವಂತ ಆಲೋಚನೆಯಿಂದ ಸ್ವಂತ ಸಾಹಿತ್ಯದ ಮೂಲಕ ತಾವು ಇಷ್ಟೊಂದು ಬೆಳವಣಿಗೆ ಆಗಿದೆ.
ಹಾಂ ಸರ್, ಹೌದು ಸರ್.
ಅಂದ್ರೆ ಈಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇವತ್ತಿನ ದಿವಸ ಯಾವುದೇ ಪುರಾಣ ಕವಿತೆಗಳು ಹಾಡಲಿಕ್ಕೆ ತಾವು ಎಲ್ಲ ಕೂಡ ಸದ್ದಿದ್ದಾರೆ.
ಹೌದು ಸರ್.
ಅಂದ್ರೆ ಈಗ ತಮ್ಮ ಮುಂದಿನ ಗುರಿ ಏನಿದೆ ಸರ್? ಅಂದ್ರೆ ನಾನೊಬ್ಬ ಸಾಹಿತ್ಯಗಾರ ಆಗ್ಬೇಕು, ನಾನೊಬ್ಬ ಗವಾಯಿ ಆಗ್ಬೇಕು ಅನ್ನುವಂಥ ಆಲೋಚನೆ ಏನಾದ್ರು ಇದೆಯಾ?
ಹೌದು ಸರ್. ಹಾಂ ಹ್ಞೂ ಸರ್, ಒಬ್ಬ ಸಾಹಿತ್ಯಗಾರ ಆಗ್ಬೇಕು.
ನಮ್ಮ ಕಲ್ಯಾಣ ಕರ್ನಾಟಕದಾಗ ಒಂದು ಒಳ್ಳೆಯ ಹೆಸರು ಆಗಬೇಕು, ಒಬ್ಬ ಒಳ್ಳೆಯ ಕಲಾವಿದ ಅನ್ನಿಸ್ಕೋಬೇಕು ಅನ್ನೋ ಹವ್ಯಾಸ ಇದೆ ಸರ್.
ತಮ್ಮ ಕೊನೆಯ ಪ್ರಶ್ನೆ ಸರ್, ಈಗ ತಮ್ಮದು ಈಗ ಮುಂದಿನ ಗುರಿ ಅಂದ್ರೆ ಇನ್ನೂ ಏನಾದರೂ ಇನ್ನಷ್ಟು ಹೆಚ್ಚಿಗೆ ತಾವು ಯಾವ್ದಾದ್ರು ಹಾಡುಗಳನ್ನು ಹಾಡಬೇಕು, ಸಾಹಿತ್ಯ ಬರೀಬೇಕು ಅನ್ನುವಂಥ ಆಲೋಚನೆ ತಮ್ಮಲ್ಲಿ ಇದೆಯಾ?
ಹಾಂ, ಇದೆ ಸರ್.
ಇದೆ.
ಹಾಂ ಸರ್.
ಅಂದ್ರೆ ನೀವು ಈ ಭಾಗದಲ್ಲಿ ಎಲ್ಲಾ ಜನರು ಕೂಡ ಒಳ್ಳೆ ಸಾಹಿತ್ಯದ ಮೂಲಕ ತಾವು ಇದು ಮಾಡ್ತೀರಿ ಸರ್.
ಹಾಂ, ಹೌದು ಸರ್.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ಬೋದಾ?
ಹಾಂ, ಹೇಳಿ sir.
ಹೇಳಿ sir.
9844 sir 304109 sir.
Okay, ತುಂಬ ಧನ್ಯವಾದಗಳು.